ಇದೇ ರೀತಿ ನಮ್ಮ ಬಳಗದ ಸದಸ್ಯರಾದಂಥ ಕಾರ್ಯದರ್ಶಿಯವರಾದಂಥ ಮನೋಜ್ ಕುಮಾರ್ ಅವರು
ಎಲ್ಲ ಫುಲ್ ಮಡ್ಗ.
ಏನು ನಮ್ಮ ಎಂ ಜಿ ರಸ್ತೆ ಪಕ್ಕ ನಮ್ಮ ಎಂ ಜಿ ರಸ್ತೆ ಪಕ್ಕ ರೈತರು ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರೆ. ರೈತರು ನಮಗೆ ಕರೆ ಮಾಡಿದ್ರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನಗಳಿಂದ ಒಂದು ಏಳೆಂಟು ಕರೆಗಳು ಮಾಡಿದ್ದಾರೆ. ಆ ಏಳೆಂಟು ಕರೆಗಳ ಮೂಲಕ ನಾವು ಮೊನ್ನೆ ದಿವಸ ಹೋಗಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಮಳೆ ಸುರಿತಾ ಇತ್ತು, ವ್ಯಾಪಾರಸ್ಥರು ನೆನೀತಾ ಇದ್ರು, ಅಲ್ಲಿ ರೈತರು ನೆನೀತಾ ಇದ್ರು, ಗ್ರಾಹಕರು ನೆನೀತಾ ಇದ್ರು, ವ್ಯಾಪಾರಸ್ಥರು ವ್ಯಾಪಾರ ಮಾಡುವಂತ ರೈತರು ನೆನೀತಾ ಇದ್ರು. ಆ ರೈತರಿಗೆ ಒಂದು ಸೂರಿಲ್ಲ. ಆ ರೈತರು ವ್ಯಾಪಾರ ಮಾಡೋ ಜಾಗ ಯಾವ ರೀತಿ ಇದೆ ಅಂದ್ರೆ ಕೆಸರುಗಡ್ಡೆ ಇದೆ, ಕೆಸರುಗಡ್ಡೆ ಇದ್ದಂಗಿದೆ. ಆ ಕೆಸರುಗಡ್ಡೆಯಲ್ಲಿ ವ್ಯಾಪಾರ ಮಾಡುವಂತ ಪರಿಸ್ಥಿತಿ ಇವತ್ತು ನಮ್ಮ ರೈತ ದೇಶದ ಬೆನ್ನೆಲುಬು ಅಂತ ಏನ್ ಹೇಳ್ತಾ ಇದೀವಿ, ಇಂಥ ರೈತರಿಗೆ ಈ ಸಮಸ್ಯೆ ಇದೆ ಅಂದ್ರೆ ಆ ಕ್ಷೇತ್ರದ ಎಂ ಎಲ್ ಎ ಕೆಲಸ ಏನು, ಆ ಕ್ಷೇತ್ರದ ನಗರ ಪಾಲಿಕೆ ಆಯುಕ್ತರ ಕೆಲಸ ಏನು, ಆ ಕ್ಷೇತ್ರದ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಾಗಿರ್ಬೋದು, ವಿಧಾನಸಭೆ ಸದಸ್ಯರಾಗಿರ್ಬೋದು, ಇವರ ಕೆಲಸ ಏನು, ಇವರ ಕಾರ್ಯವೈಖರಿ ಎದ್ದು ಕಾಣ್ತಾ ಇದೆ. ಇನ್ನು ಮುಂದೆ ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಸಮಸ್ಯೆಗಳು ಉದ್ಭವ ಆಗೋದ್ರಿ ಆಗದೆ ಇರೋ ರೀತಿಯಲ್ಲಿ ನಮ್ಮ ಮೈಸೂರು ಸಾಂಸ್ಕೃತಿಕ ನಗರದ ಮಾನ ಮರ್ಯಾದೆ ಹೋಗುವ ಮುನ್ನ ನೀವೆಲ್ಲ ಜಾಗೃತರಾಗಿ ಎಚ್ಚೆತ್ತುಕೊಂಡು ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಹರಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.